ನಮಸ್ಕಾರ ಎಲ್ಲ ದ್ರಾಕ್ಷಿ ಬೆಳೆಗಾರ ರೈತ ಬಾಂಧವರಿಗೂ Shreyash Agri services YouTube ಚಾನಲ್ಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ವಿಡಿಯೋದಲ್ಲಿ 65ನೇ ದಿನದಿಂದ 120ನೇ ದಿನದವರೆಗೂ, ಅಂದರೆ ಬೆಳೆ ಕಟಾವು ಆಗುವಂಥ ಹಂತದವರೆಗೂ ಅಥವಾ ಸುಗರ್ ಕಂಪ್ಲೀಟಾಗಿ ಬರುವ ಹಂತದವರೆಗೂ ಯಾವ ಥರ ನಾವು ನಮ್ಮ ದ್ರಾಕ್ಷಿ ತೋಟವನ್ನು ನಿರ್ವಹಣೆ ಮಾಡಬೇಕು, ಯಾವ್ಯಾವ ಸಮಸ್ಯೆಗಳನ್ನು ನಾವು ಫೇಸ್ ಮಾಡ್ತೀವಿ, ಅವುಗಳಿಗೆ ಏನು ಪರಿಹಾರ ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಎಲ್ಲ ರೈತ ಬಾಂಧವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಜಾಯಿನ್ ಆಗಿ ನಿಮ್ಮ ಸಮಸ್ಯೆಗಳೇನಾದರೂ ಇತ್ತು ಅಂತಂದರೆ ಅಲ್ಲಿ ಕೂಡ ತಾವು ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಪರಿಹಾರವನ್ನು ಪಡ್ಕೋಬಹುದು. ಆ ಟೆಲಿಗ್ರಾಮ್ ಗ್ರೂಪಿನ ಲಿಂಕನ್ನು ಕೂಡ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ತಾವು ಚೆಕ್ ಮಾಡಿ ಅದರ ಮೇಲೆ ಕ್ಲಿಕ್ ಮಾಡುವ ಮೂಲಕ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಜಾಯಿನ್ ಮಾಡ್ಕೊಳ್ಬಹುದು. ಹಾಗಾದರೆ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡೋಣ. 65ನೇ ದಿನದಿಂದ 120ನೇ ದಿನದ ತನಕ ಯಾವ ಥರ ನಾವು ನಿರ್ವಹಣೆ ಮಾಡಬೇಕು ಅನ್ನೋದನ್ನು ಶಾರ್ಟಾಗಿ ಈ ವಿಡಿಯೋದಲ್ಲಿ ತಿಳಿಸುವ ಪ್ರಯತ್ನವನ್ನು ಮಾಡ್ತೇವೆ. 65ನೇ ದಿನದ ವೇಳೆಗೆ ಆಲ್ಮೋಸ್ಟ್ ಬಿಳಿ ಬೇರುಗಳು ಅದರ ಬೆಳವಣಿಗೆಯನ್ನು ಸ್ಟಾಪ್ ಮಾಡಿರುವಂಥ ಸಾಧ್ಯತೆ ಇರೋದರಿಂದ 65ನೇ ದಿನಕ್ಕೆ ಫಾಸ್ಫರಿಕ್ ಆ್ಯಸಿಡ್ ಪ್ರತಿ ಎಕರೆಗೆ 1.5 ಲೀಟರ್ನಷ್ಟು ಫಾಸ್ಫರಿಕ್ ಆ್ಯಸಿಡನ್ನು ಡ್ರಿಪ್ನಲ್ಲಿ ಬಿಡಬೇಕು. ಇದಾದ ಮೇಲೆ ಒಂದೆರಡು ದಿನ ಬಿಟ್ಟು ಹ್ಯೂಮಿಕ್ ಆ್ಯಸಿಡನ್ನು ಕೂಡ ಡ್ರಿಪ್ ಮೂಲಕ ಬಿಡಬೇಕು. ಇಷ್ಟಾದ ಮೇಲೆ 65ನೇ ದಿನಕ್ಕೆ ಸ್ಪ್ರೇ ಏನು ತಗೋಬೇಕು ಅಂತ ನೋಡೋದಾದರೆ ಸಲ್ಫರ ಮತ್ತು ಬಾವಿಸ್ಟನ್ನು ಎರಡನ್ನು ಈ ಹಂತದಲ್ಲಿ ಸಾಕಷ್ಟು ಬುರಿ ರೋಗದ ಸಾಧ್ಯತೆ ಇರೋದರಿಂದ ಸಲ್ಫರ ಮತ್ತು ಬಾವಿಸ್ಟನ್ನು ಎರಡನ್ನು ಒಂದೊಂದು ಗ್ರಾಮ್ನಂತೆ ಸಿಂಪಡಣೆಯನ್ನು ತೆಗೆದುಕೊಳ್ಬಹುದು. ಇದರ ಜೊತೆಗೆ ಸಿಸ್ತೇನ್ ಕೂಡ ಸೇರಿಸ್ಬೋದು ಅರ್ಧ ಗ್ರಾಮ್ನಂತೆ. ಈ ಥರ ಮೂರನ್ನು ಸೇರಿಸಿ ಸಿಂಪಡಣೆಯನ್ನು ತೆಗೆದುಕೊಳ್ಬೇಕು 65ನೇ ದಿನದ ವೇಳೆಗೆ. ಇನ್ನು 68ನೇ ದಿನದ ವೇಳೆಗೆ ಮೊನೊಕ್ರೋಟೋಪಾಸ್ ಮತ್ತು ಸ್ಟ್ರೆಪ್ಟೋಸೈಕ್ಲಿನ್ ಎರಡನ್ನು ಸೇರಿಸಿ ಸಿಂಪಡಣೆ ತಗೋಬೇಕು. ಮೊನೊಕ್ರೋಟೋಪಾಸ್ ಇದು 1 ml ಪ್ರತಿ ಲೀಟರ್ ನೀರಿಗೆ, ಆಮೇಲೆ ಸ್ಟ್ರೆಪ್ಟೋಸೈಕ್ಲಿನ್ ಇದು 100 ಲೀಟರ್ ನೀರಿಗೆ 6 ಗ್ರಾಮ್, 100 ಲೀಟರ್ ನೀರಿಗೆ 6 ಗ್ರಾಮ್. ಈ ಥರ ಸಿಂಪಡಣೆಯನ್ನು 68ನೇ ದಿನದ ವೇಳೆಗೆ ತೆಗೆದುಕೊಳ್ಬೇಕು.
ಆಮೇಲೆ 70ನೇ ದಿನಕ್ಕೆ ಅಮಿಸ್ಟರ್ 100ಕ್ಕೆ 50 ml ಮತ್ತು ದಮನ್ ಪ್ಲಸ್ ಇದು 100ಕ್ಕೆ 25 ml ನಷ್ಟು ಹಾಕಿ ಸಿಂಪಡಣೆಯನ್ನು ತೆಗೆದುಕೊಳ್ಬೇಕು. ಅಮಿಸ್ಟರ್ ಇದು ಯಾವುದೇ ರೋಗಗಳ ಒಂದು ಹಾವಳಿಯನ್ನು ತಪ್ಪಿಸುವ ಸಲುವಾಗಿ ಇರುವಂಥ ಒಂದು ಒಳ್ಳೆಯ ಔಷಧಿ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ಒಂದು ಔಷಧಿ ಇದು ಅಮಿಸ್ಟರ್. ಇದು 100ಕ್ಕೆ 50 ml ಮತ್ತು ದಮನ್ ಪ್ಲಸ್ ಇದೊಂದು ಟಾನಿಕ್, ಇದು 100ಕ್ಕೆ 25 ml ನಷ್ಟು ಹಾಕಿ ಸಿಂಪಡಣೆಯನ್ನು 70ನೇ ದಿನದ ವೇಳೆಗೆ ತೆಗೆದುಕೊಳ್ಬೇಕು. ಇನ್ನು 73ನೇ ದಿನದ ವೇಳೆಗೆ ಲಿಕ್ವಿಡ್ ಸಲ್ಫರ್ ಇದು 1 ml ಪ್ರತಿ ಲೀಟರ್ ನೀರಿಗೆ ಸಿಂಪಡಣೆ ತಗೋಬೇಕು. ಇದರ ಜೊತೆಗೆ 0-0-52-34 ಈ ಗೊಬ್ಬರವನ್ನು 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪಡಣೆಯನ್ನು 73ನೇ ದಿನಕ್ಕೆ ತೆಗೆದುಕೊಳ್ಬೇಕು. ಇದೇ ವೇಳೆಗೆ ಡ್ರಿಪ್ ಮೂಲಕ PSB ಅಂದರೆ ಪೊಟ್ಯಾಶ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಇದನ್ನು 1 ಲೀಟರ್ ಪ್ರತಿ ಎಕರೆಗೆ ಡ್ರಿಪ್ ಮೂಲಕ ಬಿಡಬೇಕು. ಇದನ್ನು ತಯಾರಿಸೋದು ಹೇಗೆ ಅಂತ ನೋಡೋದಾದರೆ, PSB ಅನ್ನೋದು ಇದು ಅಂಗಡಿಗಳಲ್ಲಿ ಸಿಗುತ್ತದೆ, ನೀವು ಕೇಳಿ ಪಡೆದುಕೊಳ್ಳ್ರಿ ಅಂಗಡಿಗಳಲ್ಲಿ. PSB ಇದನ್ನು ತಂದು ಒಂದು 200 ಲೀಟರ್ ನೀರಿಗೆ ಸೇರಿಸಬೇಕು. ಆ ನೀರಿನಲ್ಲಿ ಒಂದು 2-3 ಲೀಟರ್ನಷ್ಟು ಗೋಮೂತ್ರ ಮತ್ತು 1 kgಯಷ್ಟು ಬೆಲ್ಲವನ್ನು ಸೇರಿಸಬೇಕು. ಇಷ್ಟನ್ನು ಸೇರಿಸಿ 2 ದಿನ ಅದನ್ನು ಮುಚ್ಚಿ ಇಡಬೇಕಾಗುತ್ತದೆ. ನೆರಳಿನಲ್ಲಿ ಅದನ್ನು ಮುಚ್ಚಿ ಇಡಬೇಕು. 2-3 ದಿನ ಆದಮೇಲೆ ಅದನ್ನು ಡ್ರಿಪ್ ಮೂಲಕ ನೀರಿನ ಜೊತೆ ಬಿಡ್ಬೋದು. ಇದರಿಂದ ನಾವೇನು 0-52-34 ಗೊಬ್ಬರ ಕೊಟ್ಟಿರ್ತೀವಲ್ಲ ಡ್ರಿಪ್ಪಲ್ಲಿ, ಅಥವಾ ನಾವು 18-46-0 DAP ಅದು ಕೊಟ್ಟಿರ್ತೀವಿ 60ನೇ ದಿನಕ್ಕೆ, ಇದೆಲ್ಲ ಮಣ್ಣಲ್ಲಿ ಇರೋದನ್ನು ಇದು ಅಪ್ಟೇಕ್ ಮಾಡೋದಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ. ಹಾಗಾಗಿ ಇದನ್ನು PSBಯನ್ನು ಬಳಸೋದ್ರಿಂದ ನಾವು ಗೊಬ್ಬರದ ಖರ್ಚನ್ನು ಉಳಿತಾಯ ಮಾಡ್ಕೊಳ್ಬೋದು ಅಂತ ಹೇಳ್ಬೋದು. ಇಷ್ಟಾದಮೇಲೆ 76ನೇ ದಿನಕ್ಕೆ ಮೈಕ್ರೋನ್ಯೂಟ್ರಿಯೆಂಟನ್ನು ಸ್ಪ್ರೇ ತಗೋಬೇಕು. ಇದರಲ್ಲಿ chelated magnesium, chelated calcium, chelated boron, chelated ferrous ಇವೆಲ್ಲನೂ ಸೇರಿಸಿ ಒಂದು ಸಿಂಪಡಣೆಯನ್ನು ತಗೋಬೇಕು. ಎಲ್ಲವೂ ಕೂಡ 1 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ. ಅಂದರೆ chelated magnesium 1 gram, chelated calcium 1 gram, chelated boron 1 gram, chelated ferrous 1 gram, ಈ ಥರ ಎಲ್ಲವನ್ನು ಕೂಡ ಚಿಲೇಟೆಡ್ ಫಾರ್ಮಲ್ಲಿ 1 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪಡಣೆಯನ್ನು ಮಾಡಿಕೊಳ್ಬೇಕು.
ಇಷ್ಟಾದಮೇಲೆ 80ನೇ ದಿನಕ್ಕೆ ಅಂಟ್ರಾಕಾಲ್ ಸುಲೇಮನ್. ಅಂಟ್ರಾಕಾಲ್ ಇದು 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಮತ್ತು ಸುಲೇಮಾನ್ 1 ml ಪ್ರತಿ ಲೀಟರ್ ನೀರಿಗೆ ಈ ಥರ ಸೇರಿಸಿ ಸಿಂಪಡಣೆಯನ್ನು ತೆಗೆದುಕೊಳ್ಬೇಕು. ಇದರಿಂದ ಕೀಡೆಗಳೇನಾದರೂ ಆಗೋ ಚಾನ್ಸ್ ಇರೋದ್ರಿಂದ ಅದರ ಹತೋಟಿಯನ್ನು ಕೂಡ ಮಾಡ್ಕೊಳ್ಬಹುದು. ಅಥವಾ ಈ ಔಷಧಿ ಬದಲಾಗಿ ತಾಬಾ ಮತ್ತು ಬೋರಾನ್ ಸೇರಿಸಿ ಕೂಡ ಸಿಂಪಡಣೆಯನ್ನು ತೆಗೆದುಕೊಳ್ಬಹುದು. ತಾಬಾ 1 ml ಪ್ರತಿ ಲೀಟರ್ ನೀರಿಗೆ, ಆಮೇಲೆ ಬೋರಾನ್ 1 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ. ಈ ಔಷಧಿ ಯಾಕೆ ಅಂತಂದರೆ ಬಿಸಿಲು ಹೆಚ್ಚಾಗಿರೋದ್ರಿಂದ ನಿಮ್ಮ ದ್ರಾಕ್ಷಿ ತೋಟದಲ್ಲಿ ಕಾಳುಗಳ ಮೇಲೆ ಏನಾದರೂ ಬಿಸಿಲಿನ ತಾಪಮಾನದಿಂದ ಏನಾದರೂ ಸಮಸ್ಯೆ ಆಗ್ತಾಯಿತ್ತು ಅಂತಂದರೆ ಈ ತಾಬಾ ಮತ್ತು ಬೋರಾನ್ ಎರಡು 1-1 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪಡಣೆಯನ್ನು ತೆಗೆದುಕೊಳ್ಳ್ರಿ. ಇಷ್ಟಾದಮೇಲೆ 84ನೇ ದಿನಕ್ಕೆ ಸಿಸ್ತೇನ, ಬಾವಿಸ್ಟನ್ನ, ಕ್ಲೋರೋ ಮತ್ತು ಸಲ್ಫರ್ ಇವು ನಾಲ್ಕನ್ನು ಸೇರಿಸಿ ಒಂದು ಸಿಂಪಡಣೆಯನ್ನು ತೆಗೆದುಕೊಳ್ಬೇಕು. ಸಿಸ್ತೇನ 50 ಗ್ರಾಮ್ 100 ಲೀಟರ್ ನೀರಿಗೆ 50 ಗ್ರಾಮ್, ಬಾವಿಸ್ಟನ್ನ 100 ಲೀಟರ್ ನೀರಿಗೆ 100 ಗ್ರಾಮ್, ಕ್ಲೋರೋ 100 ಲೀಟರ್ ನೀರಿಗೆ 100 ml ಮತ್ತು ಸಲ್ಫರ್ 100 ಲೀಟರ್ ನೀರಿಗೆ 100 ಗ್ರಾಮ್ ಈ ಥರ ಸೇರಿಸಿ ಸಿಂಪಡಣೆಯನ್ನು ತೆಗೆದುಕೊಳ್ಬೇಕು 80ನೇ ದಿನಕ್ಕೆ. ಇದೇ ವೇಳೆಗೆ ಡ್ರಿಪ್ನಲ್ಲಿ ಸಲ್ಫರನ್ನು ಡ್ರಿಪ್ ಮೂಲಕ ಬಿಡಬೇಕು. ಸಲ್ಫರ್ 90 ಯಾವ ಸಲ್ಫರ್ ಬಿಡಬೇಕು ಅಂತಂದರೆ ಸಲ್ಫರ್ 90 ಅಂಥೇಳಿ ಡ್ರಿಪ್ ಒಳಗೆ ಬಿಡುವಂಥ ಸಲ್ಫರ್ನೇ ಸಿಗುತ್ತಲ್ಲ, ಅದನ್ನು ಬಿಡಬೇಕು 80ನೇ ದಿನದ ವೇಳೆಗೆ. ಅದು ಪ್ರತಿ ಎಕರೆಗೆ 1.5 kgಯಷ್ಟು ಸಲ್ಫರನ್ನು ಬಿಡಬೇಕು. ಅದರ ಜೊತೆಗೆ ಒಂದು 5 kgಯಷ್ಟು 0-0-50 ಅನ್ನು ಕೂಡ ಸೇರಿಸಿ ಬಿಡಬಹುದು. ಇದರಿಂದ ನಾವು ಪೊಟ್ಯಾಶ್ ಲೆವೆಲನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇದು ಸಲ್ಫರ್ ಅನುಕೂಲ ಮಾಡಿಕೊಡೋದ್ರಿಂದ ಮುಂದೆ ನಮಗೆ ಬರುವಂಥ ಮಮ್ಮಿಫಿಕೇಷನ್ ಆಗಲಿ ಅಥವಾ ಶುಗರ್ ಬರುವಂಥ ಸಮಸ್ಯೆಯನ್ನು ಕೂಡ ಇದು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ. 80 ಅಥವಾ 85ನೇ ದಿನದ ವೇಳೆಗೆ ಮಮ್ಮಿಫಿಕೇಷನ್ ಕಂಟ್ರೋಲ್ ಮಾಡೋ ಸಲುವಾಗಿ ಕ್ಯಾಲ್ಶಿಯಂ ನೈಟ್ರೇಟನ್ನು ಕೊಡಬೇಕು ಡ್ರಿಪ್ ಮೂಲಕ. ಇದು ಒಂದು 25 kg bag ತಂದರೆ ಸಾಕಾಗುತ್ತೆ. 25 kg ಬ್ಯಾಗಲ್ಲಿ ಅರ್ಧ ಅಂದರೆ 12, 12.5 kgಯಷ್ಟು ಕ್ಯಾಲ್ಶಿಯಂ ನೈಟ್ರೇಟನ್ನು ಒಂದು ಸಲ 12 kgಯಷ್ಟು ಕ್ಯಾಲ್ಶಿಯಂ ನೈಟ್ರೇಟನ್ನು ಡ್ರಿಪ್ನಲ್ಲಿ ಬಿಡಬೇಕು. ಮತ್ತು ಒಂದು 10 ದಿನ ಬಿಟ್ಟು ಮತ್ತೆ ಅರ್ಧ ಚೀಲ ಅಂದರೆ 12 kgಯಷ್ಟು ಕ್ಯಾಲ್ಶಿಯಂ ನೈಟ್ರೇಟನ್ನು ಡ್ರಿಪ್ ಮೂಲಕ ಬಿಡಬೇಕು. ಇದರಿಂದ ಮಮ್ಮಿಫಿಕೇಷನ್ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಿದು ಅನುಕೂಲ ಮಾಡಿಕೊಡುತ್ತದೆ. 83ನೇ ದಿನಕ್ಕೆ ಸ್ಪ್ರೇ ತಗೊಳ್ಳೋದು ಏನು ಅಂತ ನೋಡೋದಾದರೆ ಲಿಕ್ವಿಡ್ ಸಲ್ಫರ್ ಇದು 2 ml ಪ್ರತಿ ಲೀಟರ್ ನೀರಿಗೆ ಮತ್ತು 0-52-34 ಇದು 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಎರಡನ್ನು ಸೇರಿಸಿ ಸಿಂಪಡಣೆಯನ್ನು ತೆಗೆದುಕೊಳ್ಬೇಕು.
ಆಮೇಲೆ 86ನೇ ದಿನಕ್ಕೆ ಕ್ಯಾಲ್ಶಿಯಂ ಕ್ಲೋರೈಡ್ ಮತ್ತು ಮ್ಯಾಗ್ನೀಷಿಯಂ ಕ್ಲೋರೈಡ್. ಕ್ಯಾಲ್ಶಿಯಂ ಕ್ಲೋರೈಡ್ 2 gram ಪ್ರತಿ ಲೀಟರ್ ನೀರಿಗೆ ಮತ್ತು ಮ್ಯಾಗ್ನೀಷಿಯಂ ಕ್ಲೋರೈಡ್ 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಎರಡನ್ನು ಸೇರಿಸಿ ಸಿಂಪಡಣೆ ತಗೋಬೇಕು. ಇದರಿಂದ ಕೂಡ ಮಮ್ಮಿಫಿಕೇಷನ ಮತ್ತು ನೀರ್ಗಾಳಾಗೋದನ್ನು ಹತೋಟಿಯಲ್ಲಿ ಇಟ್ಕೊಳ್ಬೋದು. ಇಷ್ಟಾದ ಮೇಲೆ 90ನೇ ದಿನಕ್ಕೆ ಏನು ಸ್ಪ್ರೇ ತೊಗೋಬೇಕು ಅಂತ ನೋಡೋದಾದರೆ ಸ್ಟ್ರೆಪ್ಟೋಸೈಕ್ಲಿನ, ಬ್ಲೂ ಕಾಪರ ಮತ್ತು ಬೋರಿಕ್ ಆ್ಯಸಿಡ್. ಸ್ಟ್ರೆಪ್ಟೋಸೈಕ್ಲಿನ್ ಇದು 100 ಲೀಟರ್ ನೀರಿಗೆ 24 ಗ್ರಾಮ್. ಸ್ಟ್ರೆಪ್ಟೋಸೈಕ್ಲಿನ್ 100 ಲೀಟರ್ ನೀರಿಗೆ 24 ಗ್ರಾಮ. ಇದರ ಜೊತೆಗೆ ಬ್ಲೂ ಕಾಪರ್ 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಮತ್ತು ಬೋರಿಕ್ ಆ್ಯಸಿಡ್ 1 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ. ಬೋರಿಕ್ ಆ್ಯಸಿಡನ್ನು ಮೊದಲು ಕರಗಿಸ್ಕೊಳ್ಬೇಕು, ಆಮೇಲೆ ಎಲ್ಲವನ್ನು ಹಾಕಿ ಬ್ಯಾರಲಲ್ಲಿ ಹಾಕಬೇಕು. ಅಥವಾ ಬೋರಿಕ್ ಆ್ಯಸಿಡ್ ಬದಲಿ ಬೋರಾನ್ ಕೂಡ ಯೂಸ್ ಮಾಡ್ಬೋದು. ಸಾಧ್ಯವಾದಷ್ಟು ಬೋರಿಕ್ ಆ್ಯಸಿಡನ್ನು ಸಿಕ್ಕರೆ ಅದನ್ನು ಯೂಸ್ ಮಾಡೋದಕ್ಕೆ ಪ್ರಯತ್ನ ಮಾಡಿರಿ. ಇಷ್ಟಾದ ಮೇಲೆ ಡ್ರಿಪ್ನಲ್ಲಿ ಮತ್ತೆ SOP ಅಂದರೆ 0050 ಮತ್ತು ಮ್ಯಾಗ್ನೀಷಿಯಂ ಸಲ್ಫೇಟ ಎರಡನ್ನು ಕೂಡ 5-5 kg ಡ್ರಿಪ್ನಲ್ಲಿ ಬಿಡೋದಕ್ಕೆ ಸ್ಟಾರ್ಟ್ ಮಾಡಬೇಕು 90ನೇ ದಿನದಿಂದ. 90ನೇ ದಿನಕ್ಕೆ 2 5 kg, 0050 5 kg ಮತ್ತು ಮ್ಯಾಗ್ನೀಷಿಯಂ ಸಲ್ಫೇಟ್ 5 kg ಡ್ರಿಪ್ನಲ್ಲಿ ಬಿಡಬೇಕು. 94ನೇ ದಿನಕ್ಕೆ ಸ್ಪ್ರೇ ಏನು ಮಾಡಬೇಕು ಅಂತಂದರೆ magnesium sulphate 1 gram, calcium chelated calcium 1 gram, chelated boron 1 gram, ಈ ಥರ ಮೂರನ್ನು ಸೇರಿಸಿ ಒಂದು ಸಿಂಪಡಣೆ ತೊಗೋಬೇಕು 94ನೇ ದಿನಕ್ಕೆ. ಇದು ಕೂಡ ಮಮ್ಮಿಫಿಕೇಷನ್ ಕಂಟ್ರೋಲ್ ಮಾಡೋದಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇಷ್ಟಾದಮೇಲೆ ಮತ್ತೆ ಹೆಚ್ಚಿಗೆ ನಮ್ಮಲ್ಲಿ ನೀರ್ಗಾಳು ಅಥವಾ ಮಮ್ಮಿಫಿಕೇಷನ್ ಆಗೋದು ಕಂಡು ಬರೋ ಚಾನ್ಸ್ ಇತ್ತು ಅಂತಂದರೆ 97 ಅಥವಾ 98ನೇ ದಿನಕ್ಕೆ ಪ್ಲ್ಯಾನೋಫಿಕ್ಸ್, ಇದು 30 ml, 100 litre ನೀರಿಗೆ 30 ml, ಇದರ ಜೊತೆಗೆ ಬೋರಾನ್ 1 ಗ್ರಾಮ್, ಅಂದರೆ 100 ಲೀಟರ್ ನೀರಿಗೆ 100 ಗ್ರಾಮ್ ಬೋರಾನ. ಪ್ಲ್ಯಾನೋಫಿಕ್ಸ 100 ಲೀಟರ್ ನೀರಿಗೆ 30 ml ಮಾತ್ರ. ಇಷ್ಟು ಹಾಕಿ 97 ಅಥವಾ 98ನೇ ದಿನಕ್ಕೆ ಈ ಸಿಂಪಡಣೆಯನ್ನು ತಗೋಬೇಕು. ಇದು ನೀರ್ಗಾಳ ಕಡಿಮೆ ಮಾಡಲು ಇದು ಒಂದು ಒಳ್ಳೆಯ ಔಷಧಿ ಅಂತ ಹೇಳ್ಬೋದು. ಅಥವಾ ಇದೇ ವೇಳೆಗೆ ಈ ಔಷಧಿ ಬದಲು ಬೇರೆ ಔಷಧಿ ನೋಡೋದಾದರೆ PDH ಇದು 1 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಮತ್ತು 0050 1 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಮತ್ತು ಬೋರಿಕ್ ಆ್ಯಸಿಡ್ 1 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ, ಈ ಥರ ಮೂರನ್ನು ಸೇರಿಸಿ ಸಿಂಪಡಣೆ ತೆಗೆದುಕೊಳ್ಳೋದ್ರಿಂದ ಇದರಿಂದ ಕೂಡ ನೀರ್ಗಾಳ ಆಗೋದು ಕಡಿಮೆ ಆಗುತ್ತೆ. ಇಷ್ಟಾದಮೇಲೆ 100ನೇ ದಿನಕ್ಕೆ ಲಿಕ್ವಿಡ್ ಸಲ್ಫರ್ 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ, ಅಂದರೆ 100 ಲೀಟರ್ ನೀರಿಗೆ 200 ml, ಸಾರಿ ml ಅಲ್ಲಿ ಲಿಕ್ವಿಡ್ ಸಲ್ಫರ್ 2 ml ಪ್ರತಿ ಲೀಟರ್ ನೀರಿಗೆ, 100 ಲೀಟರ್ ನೀರಿಗೆ 200 ml. 05234 ಇದು 100 ಲೀಟರ್ ನೀರಿಗೆ 200 ಗ್ರಾಮ್, ಅಂದರೆ 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಈ ಥರ ಸೇರಿಸಿ ಸಿಂಪಡಣೆ ತೊಗೋಬೇಕು. ಲಿಕ್ವಿಡ್ ಸಲ್ಫರ್ 05234 ನಾವು ಹೆಚ್ಚಿಗೆ ಯಾಕೆ ಸ್ಪ್ರೇ ತೊಗೋತೀವಿ ಅಂತಂದರೆ, ಲಿಕ್ವಿಡ್ ಸಲ್ಫರ್ ಇದರಲ್ಲಿ ದ್ರಾಕ್ಷಿ ಕಾಳಿನ ಒಂದು ಕಲರನ್ನು ಚೇಂಜ್ ಮಾಡುವಂಥ ಇದು ಒಂದು ಔಷಧಿ. ಆಮೇಲೆ ಬುರಿ ಸಲುವಾಗಿ ಇದನ್ನು ತಗೋಬೇಕು. ಜೊತೆ ಜೊತೆಗೆ ಇದು ಪೊಟ್ಯಾಶ್ ಲೆವೆಲನ್ನು ಹೆಚ್ಚಿಗೆ ಮಾಡುತ್ತೆ. ಸಲ್ಫರ್ ನಾವು ಎಷ್ಟು ಹೆಚ್ಚಿಗೆ ಯೂಸ್ ಮಾಡ್ತೀವಿ ಅಷ್ಟು ಪೊಟ್ಯಾಶ್ ಲೆವೆಲ್ ಹೆಚ್ಚಾಗುತ್ತೆ. ಪೊಟ್ಯಾಶ್ ಲೆವೆಲ್ ಹೆಚ್ಚಾಯಿತು ಅಂದರೆ ಆಟೋಮೆಟಿಕ್ಕಾಗಿ ನೀರ್ಗಾಳ ಅಥವಾ ಮಮ್ಮಿಫಿಕೇಷನ್ ಆಗೋದು ಕಡಿಮೆ ಆಗುತ್ತೆ. ಆಮೇಲೆ ಶುಗರ್ ಬರೋದಕ್ಕೂ ಕೂಡ ಇದು ಅನುಕೂಲ ಮಾಡಿಕೊಡುತ್ತೆ. ಹಾಗಾಗಿ ಈ ಎರಡನ್ನು ನಾವು ನಾಲ್ಕೈದು ನಾಲ್ಕೈದು ದಿನದ ಅಂತರದಲ್ಲಿ ಸಿಂಪಡಣೆ ತಗೋಬೇಕು. ಇನ್ನು 105ನೇ ದಿನಕ್ಕೆ ಮ್ಯಾಗ್ನೇಷಿಯಮ್ ಅಥವಾ ಮ್ಯಾಗ್ನೇಷಿಯಂ ಕ್ಲೋರೈಡ್ ಮತ್ತು ಕ್ಯಾಲ್ಸಿಯಂ ಕ್ಲೋರೈಡ್ ಇನ್ನೊಂದು ಸಿಂಪಡಣೆ ತಗೋಬೇಕಿದು. 105ನೇ ದಿನಕ್ಕೆ ಮ್ಯಾಗ್ನೇಷಿಯಂ ಕ್ಲೋರೈಡ್ 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಮತ್ತು ಕ್ಯಾಲ್ಸಿಯಂ ಕ್ಲೋರೈಡ್ ಅದು ಕೂಡ 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಈ ಥರ ಸಿಂಪಡಣೆಯನ್ನು ತೆಗೆದುಕೊಳ್ಬೇಕು. ಇನ್ನು 108ನೇ ದಿನಕ್ಕೆ ಮ್ಯಾಗ್ನೇಷಿಯಂ ಸಲ್ಫೇಟ್ 3 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಮತ್ತು 0050 5 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಈ ಥರ ಸಿಂಪಡಣೆ ತಗೋಬೇಕು. ಇದನ್ನು ನಾವು ಎರಡು ಸೇರಿಸೋದ್ರಿಂದ ಇದು ಪೊಟ್ಯಾಷಿಯಂ ಸೋನೈಟಾಗಿ ಕನ್ವರ್ಟ್ ಆಗುತ್ತೆ. ಅಥವಾ ತಾವು ಡೈರೆಕ್ಟಾಗಿ ಪೊಟ್ಯಾಷಿಯಂ ಸೋನೈಟ್ ತಂದು ಸ್ಪ್ರೇ ಮಾಡಿದ್ರಿ ಅಂತಂದರೆ ಅದರಲ್ಲಿ ಕಂಟೆಂಟ್ ಕಡಿಮೆ ಇರೋದ್ರಿಂದ ಅಷ್ಟೊಂದು ಎಫೆಕ್ಟಿವ್ ಆಗಿ ವರ್ಕ್ ಮಾಡೋದಿಲ್ಲ. ಅದ್ರ ಬದಲಾಗಿ 0050 ಇದು 5 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ, ಅಂದರೆ 100 ಲೀಟರ್ ನೀರಿಗೆ ಅರ್ಧ kg 500 gram ಹಾಕಬೇಕು. ಮ್ಯಾಗ್ನೇಷಿಯಂ ಸಲ್ಫೇಟ್ ಇದು 100 ಲೀಟರ್ ನೀರಿಗೆ 300 ಗ್ರಾಮ್ ಹಾಕಬೇಕು. ಈ ಥರ 106 ಅಥವಾ 107ನೇ ದಿನಕ್ಕೆ ಈ ಸಿಂಪಡಣೆ ತಗೋಬೇಕು. ಇಷ್ಟಾದಮೇಲೆ 110ನೇ ದಿನಕ್ಕೆ ಕ್ಯಾಲ್ಸಿಯಂ ಕ್ಲೋರೈಡ್ ಮತ್ತು ಮ್ಯಾಗ್ನೇಷಿಯಂ ಕ್ಲೋರೈಡ್ ಎರಡನ್ನು ಸೇರಿಸಿ ಸಿಂಪಡಣೆ ತಗೋಬೇಕು. ಇದು ಮೂರನೇ ಸ್ಪ್ರೇ ಕ್ಯಾಲ್ಸಿಯಂ ಕ್ಲೋರೈಡ್ ಮತ್ತು ಮ್ಯಾಗ್ನೇಷಿಯಂ ಕ್ಲೋರೈಡ್ದು. ಈ ಟೈಮಲ್ಲಿ ಎರಡನ್ನು ಕೂಡ 3 ಗ್ರಾಮ್ 3 ಗ್ರಾಮ್ ಹಾಕಿ ಸಿಂಪಡಣೆ ತಗೋಬೇಕು. ಕ್ಯಾಲ್ಸಿಯಂ ಕ್ಲೋರೈಡ್ 3 ಗ್ರಾಮ್ ಮತ್ತು ಮ್ಯಾಗ್ನೇಷಿಯಂ ಕ್ಲೋರೈಡ್ 3 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ, ಅಂದರೆ 100 ಲೀಟರ್ ನೀರಿಗೆ 300 ಗ್ರಾಮ್ ಈ ಥರ ಹಾಕಿ 110ನೇ ದಿನಕ್ಕೆ ಸಿಂಪಡಣೆ ತಗೋಬೇಕು. ಇನ್ನು 112 ಅಥವಾ 113ನೇ ದಿನಕ್ಕೆ 0050 5 ಗ್ರಾಮ, ಅದರ ಜೊತೆಗೆ ಮ್ಯಾಗ್ನೇಷಿಯಂ ಸಲ್ಫೇಟ್ 5 ಗ್ರಾಮ್ ಈ ಥರ ಎರಡನ್ನು ಸೇರಿಸಿ ಸಿಂಪಡಣೆ ತಗೋಬೇಕು 112 ಅಥವಾ 13ನೇ ದಿನಕ್ಕೆ.
ಇನ್ನು 115ನೇ ದಿನಕ್ಕೆ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಸಿಂಪಡಣೆ ತಗೋಬೇಕು. ಇದರಿಂದ ಎಲೆಗಳಲ್ಲಿ ಕೆಲಸದ ಒಂದು ಕಾರ್ಯಕ್ಷಮತೆ ಹೆಚ್ಚಾಗಿ ಶುಗರ್ ಬರೋದಕ್ಕಿದು ಅನುಕೂಲ ಮಾಡಿಕೊಡೋ ಸಲುವಾಗಿ ಈ ಸಿಂಪಡಣೆ ತಗೋಬೇಕು. Chelated calcium, chelated magnesium, chelated boron, chelated ferrous ಇವೆಲ್ಲನೂ ಸೇರಿಸಿ ಸೆಪ್ರೇಟಾಗಿ ತೊಗೊಂಡು ಎಲ್ಲವೂ ಒಂದೊಂದು ಗ್ರಾಮ. ಚಿಲೇಟೆಡ್ ಕ್ಯಾಲ್ಸಿಯಮ್ 1 ಗ್ರಾಮ ಅಂದರೆ 100 ಲೀಟರ್ ನೀರಿಗೆ 100 ಗ್ರಾಮ, ಚಿಲೇಟೆಡ್ ಮ್ಯಾಗ್ನೀಷಿಯಮ್ 1 ಗ್ರಾಮ ಅಂದರೆ 100 ಲೀಟರ್ ನೀರಿಗೆ 100 ಗ್ರಾಮ, ಬೋರಾನ 100 ಲೀಟರ್ ನೀರಿಗೆ 100 ಗ್ರಾಮ, ಚಿಲೇಟೆಡ್ ಫೆರಸ್ 100 ಲೀಟರ್ ನೀರಿಗೆ 100 ಗ್ರಾಮ. ಈ ಥರ ಎಲ್ಲವೂ 100 100 ಗ್ರಾಮ್ ತೊಗೊಂಡು ಸಿಂಪಡಣೆಯನ್ನು ತೆಗೆದುಕೊಳ್ಬೇಕು. ಇದರಿಂದ ಸೂಕ್ಷ್ಮ ಅನ್ನದ್ರವ್ಯಗಳ ಪೂರೈಕೆಯಾಗಿ ಎಲೆಗಳಲ್ಲಿ ಕಾರ್ಯಕ್ಷಮತೆ ಹೆಚ್ಚು ಮಾಡಿಕೊಂಡು ಆಹಾರ ತಯಾರಿಕೆ ಹೆಚ್ಚು ಮಾಡಿಕೊಂಡು ಇದು ಶುಗರ್ ಬರೋದಕ್ಕಿದು ಅನುಕೂಲ ಮಾಡಿಕೊಡುತ್ತೆ. ಇಷ್ಟಲ್ಲದೆ ನಾವು ಔಷಧಿಯನ್ನು ಗೊನೆಗಳಿಗೆ ಸಿಂಪಡಣೆ ಮಾಡೋದ್ರ ಜೊತೆಗೆ ಎಲೆಗಳಿಗೂ ಕೂಡ ಕವರೇಜ್ ಆಗಬೇಕು. ಆ ಥರ ಔಷಧಿಗಳನ್ನು ಸಿಂಪಡಣೆ ಮಾಡಬೇಕು. ಇಲ್ಲಾಂತಂದರೆ ಎಲೆಗಳು ಕೆಲಸ ಮಾಡೋದು ಎಲೆಗಳ ಮೂಲಕನೇ ಔಷಧಿಗಳು ಗಿಡಕ್ಕೆ ತಲುಪೋದು. ಗೊನೆಗಳ ಮೂಲಕ ಎಲೆಗಳ ಔಷಧಿಗಳು ಗಿಡದ ಒಳಗಡೆ ಹೋಗೋದಿಲ್ಲ. ಎಲೆಗಳ ಮೂಲಕ ಔಷಧಿಗಳು ಗಿಡದ ಒಳಗಡೆ ಹೋಗಿ ಕೆಲಸ ಮಾಡುತ್ತಿರುತ್ತವೆ. ಹಾಗಾಗಿ ನಾವು ಎಲೆಗಳಿಗೆ ಹೆಚ್ಚು ಔಷಧಿ ಸಿಂಪಡಣೆಯನ್ನು ಸರಿಯಾಗಿ ಬೀಳೋ ಥರ ತಗೋಬೇಕು. ಇನ್ನು ಡ್ರಿಪ್ನಲ್ಲಿ ಬಿಡೋ ಗೊಬ್ಬರಗಳ ಮಾಹಿತಿ ನೋಡೋದಾದರೆ 90ನೇ ದಿನಕ್ಕೆ 0-0-50 5 kg ಮತ್ತು ಮ್ಯಾಗ್ನೀಷಿಯಂ ಸಲ್ಫೇಟ್ 5 kg ಬಿಟ್ವಿ. ಆಮೇಲೆ ಮತ್ತೆ 5 ದಿನ ಬಿಟ್ಟು ಅಥವಾ 6 ದಿನ ಬಿಟ್ಟು 105, 106ನೇ ದಿನಕ್ಕೆ ಮತ್ತೆ 5 kg 0-0-50 ಗೊಬ್ಬರ ಮತ್ತು ಮ್ಯಾಗ್ನೀಷಿಯಂ ಸಲ್ಫೇಟ್ 5 kg ಎರಡನ್ನು ಸೇರಿಸಿ 95ನೇ ದಿನಕ್ಕೆ ಬಿಡಬೇಕು. ಮತ್ತು 100ನೇ ದಿನಕ್ಕೆ 0-0-50 5 kg ಮತ್ತು ಮ್ಯಾಗ್ನೀಷಿಯಂ ಸಲ್ಫೇಟ್ 5 kg ಅದರ ಜೊತೆಗೆ 1 kg ಬೆಲ್ಲ ಬಿಡಬೇಕು. ಎಲ್ಲವನ್ನು ಕರಗಿಸಿ ಸರಿಯಾಗಿ ಡ್ರಿಪ್ ಮೂಲಕ ಬಿಡಬೇಕು. ಇನ್ನು ಮತ್ತೆ 110ನೇ ದಿನಕ್ಕೆ 0-0-50 5 kg ಮತ್ತು ಮ್ಯಾಗ್ನೀಷಿಯಂ ಸಲ್ಫೇಟ್ 5 kg, 2 kg ಬೆಲ್ಲ ಈ ಥರ ಮತ್ತೆ 110ನೇ ದಿನಕ್ಕೆ ಬಿಡಬೇಕು. ಇನ್ನು 115ನೇ ದಿನಕ್ಕೆ ಡ್ರಿಪ್ನಲ್ಲಿ 1.5 ಲೀಟರ್ನಷ್ಟು ಫಾಸ್ಫರಿಕ್ ಆ್ಯಸಿಡ್, ಅದರ ಜೊತೆಗೆ 4ರಿಂದ 5 kgಯಷ್ಟು 0-0-50 ಎರಡನ್ನು ಸೇರಿಸಿ ಬಿಡಬೇಕು. ಇದರಿಂದ ಕೂಡ ಶುಗರ್ ಬರೋ ಸಮಸ್ಯೆ ಇತ್ತು ಅಂತಂದರೆ ಅತಿ ವೇಗವಾಗಿ ಶುಗರ್ ತುಂಬಿಕೊಳ್ಳೋದಕ್ಕಿದು ಅನುಕೂಲ ಮಾಡಿಕೊಡುತ್ತೆ. ಇಷ್ಟಾಗಿಯೂ ಶುಗರ್ ಬಂದಿಲ್ಲ ಅಂತಂದರೆ ಮತ್ತೆ ಒಂದು 4 ದಿನ ಬಿಟ್ಟು ಪೊಟ್ಯಾಷಿಯಮ್ ಸೋನೈಟ್ ಒಂದು 5 kg, ಅದರ ಜೊತೆಗೆ ಒಂದು 2 kg ಬೆಲ್ಲ ಸೇರಿಸಿ ಡ್ರಿಪ್ನಲ್ಲಿ ಬಿಡಬೇಕು. ಇಷ್ಟು ಗೊಬ್ಬರಗಳ ಇದು ಮಾಹಿತಿಯಾಗಿತ್ತು. ಎಲ್ಲ ರೈತ ಬಾಂಧವರು ಸರಿಯಾಗಿ ಮಾಹಿತಿಯನ್ನು ಕೇಳಿಸ್ಕೊಂಡು ನಿಮ್ಮ ಒಂದು ನೋಟ್ಬುಕ್ನಲ್ಲಿ ಬರೆದುಕೊಂಡು ಸರಿಯಾಗಿ ನಿರ್ವಹಣೆ ಮಾಡಿಕೊಡ್ರಿ ಅಂತ ಹೇಳಿ ಈ ವಿಡಿಯೋನ ಮುಗಿಸೋಣ.
ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ಮಾಹಿತಿಯನ್ನು ಎಲ್ಲ ರೈತ ಬಾಂಧವರಿಗೂ ಶೇರ್ ಮಾಡಿರಿ. ಮತ್ತು ಇನ್ನೂ ಏನಾದರೂ ನಿಮ್ಮ ಸಮಸ್ಯೆಗಳು ಇದ್ದು ಅಂತಂದರೆ ನಮ್ಮ Telegram group Shreyas Agri services ಅಂಥೇಳಿ ಟೆಲಿಗ್ರಾಮ್ ಗ್ರೂಪ್ ಇದೆ. ಅದರಲ್ಲಿ ತಾವು ಜಾಯಿನ್ ಆಗಿ ಅಲ್ಲಿ ನಾವು ಚರ್ಚೆಗಳನ್ನು ಮಾಡ್ಬೋದು. ಪ್ರಶ್ನೆಗಳನ್ನು ಕೇಳಿ ಉತ್ತರಗಳನ್ನು ಪಡ್ಕೊಂಡು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಮತ್ತು ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.